ತಿನ್ನಿಸ್ತೀನಿ ಅಂತ ನೋಡಿ ನೋಡಿ ತಿನ್ನಿಸ್ತೀನಿ ಅಂತ ಹಿಂಗೆ ಹಾಕೊಂಡು ಕೂತ್ಕೋತಾಳಲ್ಲ ಅವಳು. ಹೊಡಿತೀನಿ ಇವಾಗ ಏಟು. ನನ್ನ ಕಣ್ಣು ನೋಡು, ನನ್ನ ಕಣ್ಣು ನೋಡು ನೀನು. ಏ ನೋಡಿ, ಗದ್ರಿಸಿದ್ರೆ ತಿನ್ನೋದು, ಇಲ್ಲ ಅಂದರೆ ತಿನ್ನಲ್ಲ ನೋಡಿ. ಏಯ್ ಏಟ್ ಕೊಡ್ತೀನಿ. ಹ್ಞೂ ತಿನ್ನಮ್ಮ ತಿನ್ನಮ್ಮ ತಿನ್ನಮ್ಮ. ಅಮ್ ಯಾಕೆ ಸಣ್ಣ ಆಗಿದ್ದಾಳೆ, ಯಾಕೆ ಸಣ್ಣ ಆಗಿದ್ದಾಳೆ ಅಂದರೆ ಏನು, ನಾವೇನು ತೊಗೊಂಡು ಸಣ್ಣ ಆಗಲಿ ಅಂತೀವ? ಸೊಪ್ಪು ತೊಗೊಂಡು ಬಂದು ಎಲ್ಲ ಥರ ಸೊಪ್ಪಾಕಿ ಮಸೊಪ್ಪು ಮಾಡಿ ಸಾಂಬಾರು ಮಾಡಿ ಕೂತ್ಕೊಂಡು ತಿನ್ಸಿದ್ರೆ ನಾನು ತಿನ್ನಲ್ಲ ನಾನು ತಿನ್ನಲ್ಲ ಅಂತ ಆ ಕಡೆ ಈ ಕಡೆ ತಲೆ ಅಲ್ಲಾಡ್ಸಿದ್ರೆ ಎಲ್ಲಿ ದಪ್ಪ ಆಗ್ತಾಳೆ? ಎದುರಿಸಿ ಗದ್ರಿಸಿ ಗದ್ರಿಸಿ ಎದುರಿಸಿ ತಿನ್ ತುರುಕ್ಬೇಕು ಬಾಯಿಗೆ. ಬಿಡವಾ ನೋಡಿ, ಸುಮ್ಮನೆ ಬರೀ ಡ್ರಾಮಾ ಮಾಡೋದು. ಹಾಂ ಮೀ ತಗೋ, ಫಸ್ಟ್ ತಿನ್ನು, ಆಮೇಲೆ ಮೀನು ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಸ್ವಲ್ಪ ಬಾಯಿ ತೆಗಿಬೇಕು ನೀನು, ಅಷ್ಟಪ್ಪ ಬಾಯಿ ತೆಗೆದ್ರೆ ಅದು ಕೊಡಲ್ಲ. ನೋಡಿ ರಿಮೋಟ್ ಕೇಳ್ತಾ ಇದ್ದಾಳೆ ಮೀ ಅಂತ. ಏನಕ್ಕೆ ರಿಮೋಟು? ಬೇಡ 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 ಬೇಡ, ಇಡಲ್ಲಿ ಹೊಡಿತೀನಿ ಏಟು, ಚೆಲ್ಬಾರ್ದು, ಅಲ್ಲೇ ಇರ್ಲಿ ಬಿಡು, ಕೊಡು. ಇಲ್ಲಿ ಅಂದರೆ ಯಾರಂಗೆ ಮಾಡಿರೋದು? ಎಲ್ಲ ಚೆಲ್ಲಿರೋದು ಯಾರು? ಯಾರು ಯಾರು ಹಂಗೆ ಚೆಲ್ಲಿರೋದು? ಚಾರ್ವಿ, ನೀನೇ ಚೆಲ್ಲಿರೋದು ನೀನು. ನೋಡು ಅಲ್ಲಿ ನೋಡು, ಗಲೀಜು ಹೆಂಗಾಗೈತೆ ನೋಡು. ಥೂ ಹೆಂಗಾಗಿದೆ ನೋಡು ಗಲೀಜು. ಥೂ ಹಾಂ ಥೂ. ಏನು ಮಾಡೋದು ಇವಾಗ ಅದಕ್ಕೆ? ಗಲೀಜು ಅವಳೇ ಮಾಡಿಬಿಟ್ಟು ತೂ ಅಂತೆ ತೂ. ಹ್ಞೂ ವ್ಯಾತಾನೆ. ಯಾರು ಮಾಡಿದ್ ಗಲೀಜು? ಆ ಯಾರು ಗಲೀಜು ಮಾಡಿದ್ದು? ಯಾರು ಹೊರಗಡೆ ಹೋಗ್ತಾ ಇರೋದು? ಯಾರು ಆಚೆ ಡಮ್ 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 ಅಂತ ಸುಮ್ಮನೆ ಹಿಂಗೆ ಎದುರ್ಸೋಕ್ಕೆ ಮಾತಾಡೋದು ಇವಳ ಹತ್ರ. ಯಾರು ಹೊರಗಡೆ ಹೋಗ್ತಾ ಇರೋದು? ಅಯ್ಯೋ ನೋಡಲ್ಲಿ, ಥೂ ನಿನ್ನ, ಥೂ ನಿನ್ನ, ಥೂ ನಿನ್ನ. ಹ್ಞೂ ಇವನು ನೋಡಿ ತಿನ್ಕವ ತಿನ್ಕವ ಅಂತ. ಇವನೇ ಇವನಿಗೆ ತಿನ್ನಿಸ್ಬೇಕು ಒಬ್ಬರು. ತಿನ್ಕವ ತಿನ್ಕವ ಅಂತ ಬುದ್ಧಿ ಬೇರೆ ಹೇಳ್ತಾನೆ. ತಗೋ ಬಾ, ಕಮಾನ್ ಬಿಡಿ ಬಾಯಿ.
ಅಣ್ಣ ಹೆಂಗೆ ಬಾಯಿ ತೆಗಿತಾನೆ ಅಣ್ಣ? ಅಣ್ಣ ಹೆಂಗೆ ಬಾಯಿ ಬಿಡ್ತಾನವ? ಆ ಅಂತ. ಸುಮ್ಮನೆ ಆನೂರಾಗು, ಸುಮ್ಮನೆ ಆನೂರಾಗು. ನೋಡ್ರಾಗ ನೋಡಲಿ, ಅಲ್ಲ ನೋಡಲ್ಲ ಅಣ್ಣನ್ ನೋಡು. ಅಪ್ಪ ನಮ್ಮ ಪಾಪುದು, ನಮ್ಮ ಪಾಪುದು. ನಿನ್ ಬಿಡ ಹಂಗೇನ ಅಣ್ಣನ ಥರ ಹಾನ್ ಅಣ್ಣನ ಥರ. ಏ ಅವ್ನಿಗೆ ಹೊಡಿಬೇಡ ಅವನ್ಗೆ ಮುದ್ದು. ಬೋಬೋ ಕರೀಲ್ಲ ಬೋಬೋ. ಹಾ ಮತ್ತೆ ತಿನ್ನು ಮತ್ತೆ. ಹ್ಞೂ ನೋಡು ಕರೀತಾನ ಅಣ್ಣ. ಹ್ಞೂ ಹ್ಞೂ ಪಾಪು ಕರ್ಕೊಂಡು ಹೋಗು ಬಾ. ಇವನ್ ಬಿಟ್ಬಿಡು, ಇವನು ಭಾರಿ ತಿಂತಾವನಲ್ಲ ಅವನು, ಅದಕ್ಕೆ ಅವ್ನು ಬಿಟ್ಬಿಡು. ಹ್ಞೂ ಇವಳು ನೋಡು ಬವ್ವ ಅಂತವಳು ಇವಳು. ಹ್ಞೂ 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 ತಗೋ. ದೆವ್ವ ಅಲ್ಲ ದೇವ ಅಂತೆ, ದೇವಾ ಬಾ ಅಂತೆ. ಮಾಮಿ ಬರುತ್ತಷ್ಟೇ ಅವಾಗ. ಹ್ಞೂ ಹೊಟ್ಟೋಯ್ತಾ?